ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಸ್ವಾಗತ. ಬೆಂಗಳೂರಿನ ವೇಗದ ಜೀವನ ಶೈಲಿಗೆ ಬ್ರೇಕ್ ಹಾಕ್ತಾ ಇದ್ದಿದ್ದು ಟ್ರಾಫಿಕ್ ಜಾಮ್. ಟ್ರಾಫಿಕ್ ಕಿರಿಕಿರಿಯಿಂದ ಪಾರಾಗೋದಕ್ಕೆ ವರವಾಗಿ ಸಿಕ್ಕಿದ್ದು ನಮ್ಮ ಮೆಟ್ರೋ. ಬೆಳ್ಳಂ ಬೆಳಗ್ಗೆ ಆದ್ರೂ ಸರಿ, ತಡ ರಾತ್ರಿ ಆದ್ರೂ ಸರಿ, ನಮ್ಮ ಮೆಟ್ರೋ ಇದೆಯಲ್ಲ, ಸದ್ಯ ಸೇಫ್ ಆಗಿ ಸರಿಯಾದ ಟೈಮ್ಗೆ ರೀಚ್ ಆಗಬಹುದು ಅಂತ ನಿಟ್ಟುಸಿರು ಬಿಡ್ತಾ ಇದ್ದಂಥ ಬೆಂಗಳೂರಿಗರಿಗೆ ಮೆಟ್ರೋ ಈಗ ಬೆಲೆ ಏರಿಕೆ ಮಾಡಿ ಬಿಸಿ ಮುಟ್ಟಿಸಿದೆ. ಹೆಣ್ಮಕ್ಳಿಗೆ ಬಿಎಂಟಿಸಿನಲ್ಲಿ ಫ್ರೀ ಇದ್ದೇ ಇದೆ. ಆದ್ರೆ ಗಂಡಸರಿಗೆ ಬಸ್ ಆದ್ರೂ ಟಿಕೆಟ್ ತಗೊಳ್ಳೇಬೇಕು, ಮೆಟ್ರೋ ಆದ್ರೂ ದುಡ್ಡು ಕೊಡ್ಲೇಬೇಕು, ಅದು ತಪ್ಪಿದ್ದಲ್ಲ. ಆದ್ರೆ ಮೆಟ್ರೋ ಹತ್ತಿದ್ರೆ ಅಟ್ಲೀಸ್ಟ್ ಟ್ರಾಫಿಕ್ ಕಿರಿಕಿರಿ ಇರೋದಿಲ್ಲ ಅಂತ ಹೇಳಿ ಮೆಟ್ರೋನೇ ಆಯ್ಕೆ ಮಾಡ್ತಾ ಇದ್ದಂತಹ ಜನರಿಗೆ ಈಗ ದುಪ್ಪಟ್ಟು ಬೆಲೆ ಏರಿಕೆಗೆ ಕಂಗಾಲಾಗಿ ಹೋಗಿದ್ದಾರೆ. ಏಕಾಏಕಿ 80% ಹೈಕಿಂದಾಗಿ ಇನ್ನು ಮೆಟ್ರೋ ಸಹವಾಸನೇ ಬೇಡ ಅಂತಿದ್ದಾರೆ ಜನ. ಪೆಟ್ರೋಲ್, ದಿನಸಿ, ಗ್ಯಾಸ್ ಸಿಲಿಂಡರ್, ಹಾಲು ಅಂತೆಲ್ಲ ದಿನ ಬಳಕೆ ವಸ್ತುಗಳ ಬೆಲೆ ಗಗನಕ್ಕೆ ಏರಿದ ಹೊತ್ತಲೇ ಬಿಎಂಆರ್ಸಿಎಲ್ 2025ರ ಆರಂಭದಲ್ಲೇ ಪ್ರಯಾಣಿಕರಿಗೆ ಹೊಸ ವರ್ಷದ ಗಿಫ್ಟ್ ಕೊಟ್ಟಿದೆ. ಸ್ನೇಹಿತರೆ, ನಿಖರವಾದ ಹಾಗೆ ಪ್ರಾಮಾಣಿಕ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ News Info Master. ನೀವು ನೋಡೋದಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಸದಾ ಗಿಜಿಗಿಜಿ ಅಂತ ಇದ್ದಂಥ ಮೆಟ್ರೋ ಲಾಸ್ನಲ್ಲೇನೂ ನಡೀತಾ ಇರಲಿಲ್ಲ. ಸಂಡೇ ಆಗಿರ್ಲಿ, ಮಂಡೇ ಆಗಿರ್ಲಿ, ಉಸಿರುಗಟ್ಟಿಸೋಷ್ಟು ಜನ ಮೆಟ್ರೋನಲ್ಲಿ ಪ್ರಯಾಣ ಮಾಡ್ತಾನೇ ಇರ್ತಾರೆ. ಸೀಟ್ ಸಿಗದೇ ಇದ್ರೂ ಪರವಾಗಿಲ್ಲ, ರಶ್ ಇದ್ರೂ don't care ಅನ್ನದೆ ಮೆಟ್ರೋಗೆ ಮನ್ಸು ಕೊಟ್ಟಿದ್ದಂತಹ ಪ್ರಯಾಣಿಕರು ಈಗ ಮುಂದೇನಪ್ಪ ಮಾಡೋದು ಅಂತ ಯೋಚನೆ ಮಾಡೋ ಹಾಗಾಗಿದೆ. 2017ರಿಂದ ಮೆಟ್ರೋ ತನ್ನ ದರದಲ್ಲಿ ಯಾವುದೇ ಏರಿಕೆ ಕಂಡಿರಲಿಲ್ಲ. ಬರೋಬ್ಬರಿ 7 ವರ್ಷಗಳ ನಂತರ ಆದಂತಹ ಈ ಪರಿಷ್ಕೃತ ದರ ಹಳೆ ದ್ವೇಷಕ್ಕೆ ಸೇಡು ತೀರಿಸಿಕೊಂಡ ಹಾಗೆ ಅನ್ಸುತ್ತೆ. ಇಷ್ಟೊಂದು ದುಡ್ಡು ಕೊಟ್ಟು ಓಡಾಡೋ ಬದಲು ಮನೆಯಿಂದಲೇ ಸ್ವಲ್ಪ ಬೇಗ ಹೊರಟು ಟೂ ವೀಲರ್ನಲ್ಲೇ ಹೋಗೋದು ಚೀಪ್ ಅಂಡ್ ಬೆಸ್ಟ್ ಅಂತ ಯುವಕರೇನಾದ್ರೂ ಯೋಚನೆ ಮಾಡಿದ್ರೆ ಅದರಲ್ಲೇನು ಆಶ್ಚರ್ಯ ಪಡೋಷ್ಟಿರಲ್ಲ. ಆದ್ರೆ ಅದರ ಪರಿಣಾಮ ಏನ್ ಗೊತ್ತಾ? ಮತ್ತೆ ಟ್ರಾಫಿಕ್ ಜಾಮ್ ಮಾಮೂಲಿ ಆಗೋಗುತ್ತೆ. ಜನಾಕ್ರೋಶಕ್ಕೆ ಮಣಿದು ಬಿಎಂಆರ್ಸಿಎಲ್ ಸದ್ಯದ ದರವನ್ನ ಅಲ್ಪ ಮಟ್ಟಿಗೆ ಕಡಿಮೆ ಮಾಡಿದ್ರೆ ಎಲ್ಲರಿಗೂ ನೆಮ್ಮದಿ. ಏನಂತೀರಾ ಸ್ನೇಹಿತರೆ? ಈ ಸುದ್ದಿ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸದಾ ವೀಕ್ಷಿಸಿ ನಮ್ಮ News Info Master.